ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಈ ರಾಜ್ಯವನ್ನ ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬಲೋ ಭಾರತ್ ಮಾತಾ ಕಿ. ಕ್ಷೇತ್ರದ ವತಿಯಿಂದ ಬನಹಟ್ಟಿ ನಗರದಲ್ಲಿ ರಸ್ತಾ ರೋಕೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದನ್ನು ಹಮ್ಮಿಕೊಳ್ಳುವ ಉದ್ದೇಶ ಅಂದ್ರ ಈ ಸರ್ಕಾರ ಜನರಿಗೆ ಮರಣ ಶಾಸನ ಸರ್ಕಾರ ಆಗಿ ಪರಿವರ್ತನೆ ಆಗಿದೆ. ನಾವು ಈಗಾಗಲೇ ನೋಡಿದೀವಿ ಎಷ್ಟೊಂದು ಬೆಲೆಗಳನ್ನ ಜಾಸ್ತಿ ಮಾಡ್ಯಾರ. ಇವರೆಲ್ಲ ಫ್ರೀ ಕೊಡ್ತೀವಿ ಅಂತ ಹೇಳ್ಕೊಂಡು ಅದರ ಹತ್ತು ಯಾವುದೇ ಫ್ರೀ ಕೊಡುವಂತ ಕೆಲಸ ಆಗಿಲ್ಲ. ಉದಾಹರಣೆಗಾಗಿ ವಿದ್ಯುತ್ ಎರಡ್ನೂರು ಯೂನಿಟ್ ಒಳಗೆ ಫ್ರೀ ಕೊಡ್ತಂತ ಹೇಳಿರ್ತಂತ ಸರ್ಕಾರ ಮೊದಲಿರ್ತಕ್ಕಂಥ ಬೆಲೆಯನ್ನ ಎರಡು ಪಟ್ಟು ಹೆಚ್ಚಿಗೆ ಮಾಡ್ಯಾರ. ಎರಡು ಪಟ್ಟು ಹೆಚ್ಚಿಗೆ ಮಾಡಿ ನಾವು ಅವ್ರು ಪೇಮೆಂಟ್ ಮಾಡ್ರಿ ವರ್ಕ್ ಚಾಲು ಆಗಲು ಅಂದ್ರೆ ರಾಜಕಾರಣಿ ಏನ್ ಬತ್ತಿದ್ರಾಗ. ಆದ್ರಿಂದ ಒಟ್ಟಾರೆಯಾಗಿ ಸರ್ಕಾರ ಈ ರಾಜ್ಯವನ್ನ ದಿವಾಳಿ ಮಾಡುವಂತ ತಲುಪಿಸುವಂತ ಕೆಲಸ ಮಾಡಿದ್ದಾರೆ. ಮುನ್ಸಿಪಾಲ್ಟಿ ಇನ್ನೊಂದು ಎಂಟತ್ತು ತಿಂಗಳು ಉಳಿದದ, ಇನ್ನೂವರೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ಅವರಿಗೆ ಅಧಿಕಾರ ಕೊಡುವಂತ ಕೆಲಸ ಮಾಡಿಲ್ಲ. ಮುನ್ಸಿಪಾಲ್ಟಿ ತಮ್ಮ ಎಂ ಎಲ್ ಎ ಮುಖಾಂತರ ಅದನ್ನ ನಡೆಸೋದ್ರ ಮುಖಾಂತರ ಆ ಜನಸಾಮಾನ್ಯ ನಗರಸಭಾ ಸದಸ್ಯರ ಅಧಿಕಾರ ಕಿತ್ತುಕೊಳ್ಳುವಂತ ಕೆಲಸನೂ ಸಹಿತ ಈ ಸರ್ಕಾರ ಮಾಡಿದೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನಿರ್ವಹಿಸ್ತಾ ಇಲ್ಲ, ಅದು ಅದಕ್ಕೂ ಸಹಿತ ಚುನಾವಣಾ ನಿ-, ಒಂದು ಮಾಡುವಂತ ಇಚ್ಛಾಶಕ್ತಿ ಸರ್ಕಾರಕ್ಕೆ ಇಲ್ಲ. ಆದ್ದರಿಂದ ಒಟ್ಟಾರೆಯಾಗಿ ಸರ್ಕಾರ ವಿಫಲ ಆಗ್ಯದ. ಈ ಬಡವರಿಗೆ, ರೈತರಿಗೆ, ದೀನದಲಿತರಿಗೆ ಎಲ್ಲರಿಗೂ ಸಹಿತ ಒಂದು ಬೇಡವಾದ ಕುಸ ಕೂಸಾಗಿದೆ ಇದು. ಈ ಸರ್ಕಾರ ಎಷ್ಟು ಬೇಗ ತೊಲಗ್ತದ ಈ ರಾಜ್ಯಕ್ಕೆ ಒಳ್ಳೇದಾಗ್ತದ. ನಿಮ್ಗೆ ಗೊತ್ತಿರಲಿ, ಈ ಸಲ ಈ ಸಲ ಒಂದ್ ಒಂದು ಲಕ್ಷ ಐದು ಸಾವಿರ ಕೋಟಿ ರೂಪಾಯಿ ನಮಗ್ ಕಲೆಕ್ಟ್ ಆಗ್ತದ. ಒಂದು ಸಾವ್ ಒಂದು ಲಕ್ಷ ಎಂಟು ಸಾವಿರ ಕೋಟಿ ರೂಪಾಯಿ ಖರ್ಚಾಗ್ತದ. ಇವರು ನಮ್ಮ ಸರ್ಪ್ಲಸ್ ಬಜೆಟ್ ಇತ್ತು ಬಿಜೆಪಿ ಒಳಗೆ, ಅದನ್ನು ಸಹಿತ ಇದ ಡೆಫಿಸಿಟ್ ಬಜೆಟ್ ಘೋಷಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಶಿ-, ಈ ಸಿದ್ದರಾಮಯ್ಯ ಅವರು ಸ್-, ಅಧಿಕಾರಕ್ಕೆ ಬಂದ ಒಂದೇ ವರ್ಷದಾಗ ಒಂದೇ ವರ್ಷದಾಗ ಒಂದು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಅಡಿಷನಲ್ ಸಾಲ ಈ ರಾಜ್ಯದ ಮೇಲೆ ಮಾಡಿದ್ದಾರೆ. ನಮ್ಮ ನಿಮ್ಮ ಮೇಲೆ, ಸಾಮಾನ್ಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಅಂದ್ರೆ ಇದೇ ರೀತಿ ಐದು ವರ್ಷ ಮುಂದುವರೆದ್ರ ಈ ರಾಜ್ಯವನ್ನ ಹರಾಜು ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಪೆಟ್ರೋಲ್ ಬೆಲೆ, ದವಸ ಧಾನ್ಯಗಳ ಬೆಲೆ, ಕರೆಂಟ್ ಬೆಲೆ, ಸಬ್ ರಿಜಿಸ್ಟ್ರಿ ಬೆಲೆ ಮತ್ತು ಈ ಸೆರೆ ಬೆಲೆ, ಇದೆಲ್ಲ ಬಡವರ ಪರಾಗಿರ್ತಕ್ಕಂಥ ಬೆಲೆಗಳನ್ನ ಜಾಸ್ತಿ ಮಾಡಿದ್ರು. ಸುಮಾರು ನಲವತ್ತು ವಸ್ತುಗಳ ಬೆಲೆಯನ್ನ ಜಾಸ್ತಿ ಮಾಡ್ಯಾರ. ಈಗ ಈ ಕಡೆ ಎಡಗೈಲೆ ಕಸ್ಕೋತಾರ, ಬಲಗೈಲೆ ಕೊಡ್ತಾರ. ಎಡಗೈಲೆ ಕಸ್ಕೊಳ್ಳೋದು ಬಹಳ ಕಸ್ಕೋತಾರ, ಕೊಡೋದು ಕಡಿಮೆ ಕೊಡ್ತಾರ. ಈ ರೀತಿ ನೀಚ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದ್ದಿದ್ದು ಜನ ಜನರ ಪರವಾಗಿ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ರಸ್ತಾ ರೋಕೋ ಮಾಡುವಂತ ಕರೆ ಮೇರೆಗೆ ನಾವು ಈ ನಮ್ಮ.